ಏನ್ರಿ ಆಗೈತೆ ಇವ್ರಿಗೆ ಹೊಟ್ಟೆಗೆ? ಹಾಂ, ಹೊಟ್ಟೆಲಿ ಮಗು ಅದ ಅಂತ ಗೊತ್ತಿದ್ರು ಯಾರು ಹೊಟ್ಟೆಗೆ ಹೊಡೆದಿರೋದು ಇವ್ರಿಗೆ? ಹೊಟ್ಟೆಗೆ ಬಾರ್ವಾಗಿ ಹೊಡೆದಿರೋದ್ರಿಂದ ಮಗು ಒಳಗಡೆ ಈಗ ಪಿಂಡ ಬೆಳೀತಾ ಇರೋ ಮಗು ಅಪ್ಪಚ್ಚೆ ಆಗೋಗಿದೆ. ಏನು ಇವ್ರ ಪರಿಸ್ಥಿತಿ? ಆಪ್ರೇಷನ್ ಮಾಡ್ಬೇಕೀಗ ಇವ್ರಿಗೆ. ಆಪ್ರೇಷನ್ ಮಾಡದೆ ಅವಕಾಶನೇ ಇಲ್ಲ. ಯಾರು ಈ ರೀತಿ ಮಾಡಿರೋದು? ಯಾರು ಹೊಡೆದಿರೋದು? ಅದು ಅದು
ಅದು ಸರ್, ಇವರು ಪ್ರೆಗ್ನೆಂಟ್ ಇರೋ ವಿಷಯನ ಇನ್ನೂ ಯಾರಿಗೂ ತಿಳಿಸಿರ್ಲಿಲ್ಲ. ನಮಗೆ ಈ ವಿಷಯನೇ ಗೊತ್ತಿಲ್ಲ. ಇವರು ಹೊಲಕ್ಕೆ ಹೋಗಿದ್ದಾರೆ. ಹೊಲಕ್ಕೆ ಹೋದಲ್ಲಿ ಕಟ್ಟಿಗೆ ತರಕ್ಕೆ ಹೋಗಿದಾರಲ್ಲ, ಅಲ್ಲಿ ಜಾರಿ ಉಳ್ಕೊಂಡು ಉಳ್ಕೊಂಡು ಬಿದ್ದುಬಿಟ್ರಂತೆ. ಅದು ಹೊಟ್ಟೆಗೆ ಕಟ್ಟಿಗೆ ಬಡ್ದು ಬಿಟ್ಟೈತಿ. ಕಟ್ಟಿಗೆ ಬಡ್ದು ಹೊಟ್ಟೆಗೆ ಪೆಟ್ಟು ಹತ್ತೈತಿ. ಅಲ್ಲಿ ಒದ್ದಾಡೋ ಕಡ್ತಕ್ಕೆ ಹೊಲ್ದನ್ನವರು ನಮಗೆ ಫೋನ್ ಹಚ್ಚಿರು. ನಾವು ಅಲ್ಲಿಂದ ಕರ್ಕೊಂಡು ದವಾಖಾನಿಗೆ ಬಂದ್ವಿ.
ಆ ರೀತಿ ಆದಂಗಿಲ್ಲ, ಯಾರೋ ಹೊಟ್ಟೆಗೆ ಜಾಡಿಸ್ ಒದ್ದಂಗಿದೆ.
ಇಲ್ರಿ ಸರ್, ಜಾಡಿಸಿ ಯಾರು ಒದ್ದಿಲ್ರಿ. ಅದ ಕಟ್ಟಿಗೆ ಏನು ಬಡ್ದೈತಲ್ರಿ, ಅದ ಪೆಟ್ಟು ಹತ್ತೈತ್ರಿ ಅವ್ರಿಗೆ. ಏನು ಇಲ್ರಿ, ಯಾರು ಹೊಡೆದಿಲ್ರಿ, ಹೊಡೆಯೋರು ಯಾರು ಇಲ್ರಿ. ನೋಡ್ರಿ, ನಮ್ಮ ಅಣ್ಣ ನಮ್ಮ ಮೊಯ್ನಿಗೆ ಹಂಗಾಗಿದ್ದಕ್ಕೆ ಎಷ್ಟು ಇದು ಬೇಸರ ಮಾಡ್ಕೊಂಡಾರ್ರಿ.
ಆದರೂ ಪಾಪ ಫಸ್ಟ್ನೇದಂತ ಅನ್ಸುತ್ತೆ. ಹೊಟ್ಯಾಗ ಕೂಸು ಅಲ್ಲೇ ಪಿಂಡಾನ ಸತ್ತೋಗೈತಿ. ಏನೂ ಮಾಡೋಕ್ಕಾಗಲ್ಲ. ಈಗ ಆಪ್ರೇಷನ್ ಮಾಡಿಸ್ಬೇಕು. ಮಾಡಿಸಿ ಹೊಟ್ಯಾಗಿಂದೆಲ್ಲ ಕ್ಲೀನ್ ಮಾಡ್ತೇವೆ, ಹೊಟ್ಟೆ ತೊಳಿತೇವೆ.
ಹೊಟ್ಟೆ ತೊಳಿತೀರಾ? ಮುಂದೆ ಮಕ್ಕಳು ಏನು ತೊಂದರೆ ಆಗಲ್ಲ?
ನೋಡುವ ತಾಯಿ, ಗರ್ಭಕೋಶಕ್ಕೆ ಜಾಸ್ತಿ ಪೆಟ್ಟು ಬಿದ್ದಿರೋದ್ರಿಂದ ಮುಂದೆ ಅವ್ರಿಗೆ ಏನಾದರೂ ಗರ್ಭಕೋಶಕ್ಕೆ ತೊಂದರೆ ಆದರೂ ಆಗ್ಬೋದು. ಆದ್ರೆ ಈಗ ಏನದು ಹಂಗೆ ತೊಂದರೆ ಇಲ್ಲ. ಹೊಟ್ಟೆ ತೊಳಿತೇವಿ, ತೊಳೆದು ಆಕೆಗೆ ಪೇನ್ ಕಿಲ್ಲರ್ದು ಎಲ್ಲ ಕೊಡ್ತೀವಿ. ಎಲ್ಲ ಆದಮೇಲೆ ಮುಂದೆ ಇದಾಗೋದು. ಈಗ ಅಲ್ಲಿವರೆಗೂ ಆಕೆಗೆ ಅರಿವು ಆಗಲ್ಲ. ನಾವೆಲ್ಲ ಇದನ್ನು ಮಾಡಿದ್ಮೇಲೆ ಆಕೆಗೆ ಅರಿವು ಬರೋದು.
ಆತ್ರಿ ಡಾಕ್ಟ್ರ, ನಮ್ಮ ಮೊಯ್ನಿ ಆರಾಮಾಗುವಂಗೆ ಮಾಡ್ರಿ.
ಹ್ಞೂ ಹ್ಞೂ ಮಾಡ್ತೇವೆ, ನೀವು ಹೊರಗಿರಿ.
ಹಾಂ ರೀ. ಏನ ನಡಿ.
ಏನೋ ಸುಳ್ಳು ಹೇಳತ್ತಾರ ಇವರು, ಏನೋ ಮಾಡಿದಾರ ಹುಡುಗಿನ ಹೊಡೆದಂಗೆ ಅದಾರ. ಇವರೆಲ್ಲರೂ ಸೇರಿ ಸುಳ್ಳು ಹೇಳತ್ತಾರ. ಇರಲಿ ಇರಲಿ, ಹುಡುಗಿ ಎತ್ತರ ಆದಮೇಲೆ ಕೇಳ್ತೀನಲ್ಲ. Sister, sister.
ಏನ ನೀವೊಂದು ಮಾಡಿದ ತಪ್ಪಿಗೆ ಈಗ ಅನ್ಯಾಯವಾಗಿ ನಿಂದ ಅದು ಕೂಸಲು ಕಳ್ಕೊಬೇಕಾತ್ ನೋಡು. ನೀ ಹಿಂಗೆ ಮಾಡಬಾರ್ದಿತ್ತೇನ? ಸಿಟ್ನ್ಯಾಗ ಆಕಿನ ಹೊಡಿಬಾರ್ದಿತ್ತ. ಆಕೆ ಏನಾಗಿ ತಲೆ ಸುತ್ತ ಬಂದು ಬಿದ್ದಾಳ ಅನ್ನೋದು ನಮ್ಮ ಮೊದಲು ತಿಳ್ಕೊಬೇಕಾಗಿತ್ತು. ನೀನು ಈ ರೀತಿ ಮಾಡಿದಲ್ಲನ, ಅದು ತಪ್ಪೇನ? ತಪ್ಪದು. ಒಂದು ಹೊಟ್ಟೆಗಿನ ಕೂಸನ್ ಕೊಂದು ಬಿಟ್ಟಲ್ಲನ ನೀನು? ಹಾ, ನಿಂದ ಅದು ಕೂಸನ್ನ ಕೊಲೆ ಮಾಡಿಬಿಟ್ಟಲ್ಲನ ಇನ್ನ ನೀನು?
ತಪ್ಪು ಮಾಡೀನಿವ್ವ ತಂಗಿ, ತಪ್ಪು ಮಾಡೀನಿ. ನಿನ್ನಷ್ಟ ತಿಳುವಳಿಕೆ ನನಗಿಲ್ದಂಗೆ ಆತಲ್ಲ. ಆಕಿ ಯಾಕೆ ತಲೆ ತಿರುಗಿ ಬಿದ್ದಾಳ ಅನ್ನೋದು ನಾ ತಿಳ್ಕೊಬೇಕಾಗಿತ್ತು. ಏನಂತ ಅನ್ನೋದು ನಮ್ಮಗ ಬೇಕಾದಷ್ಟು ಕೆಲಸ ಮಾಡೋ ಕಷ್ಟ ಇರೋಕೆ ಅಂತ ತಿಳ್ಕೊಂಬಿಟ್ಟಿದ್ನಿ. ಈಗ ಗೊತ್ತಾಗತ್ತೈತವ್ವ, ಈಗ ಗೊತ್ತಾಗತ್ತೈತಿ. ನನ್ನ ಮಗ ಕೂಸ ಇದಾತಂದಾಗ ನನಗೆ ಅರಿವಾತ. ಇಲ್ಲಾಂದ್ರೆ ನಂಗೆ ಅರಿವು ಆಗ್ತಿರ್ಕಿಲ್ಲ ತಂಗಿವ್ವ, ಅರಿವು ಆಗ್ತಿರ್ಕಿಲ್ಲ. ಇನ್ನು ಮುಂದೆ ಶಾರದಾನ ಒಂದು ಸ್ವಲ್ಪ ಚಲೋ ನೋಡ್ಕೋತೀನಿ ತಂಗಿವ್ವ, ನೋಡ್ಕೋತೀನಿ. ಎಷ್ಟೇ ನನ್ನ ಕೆಟ್ಟ ಬುದ್ಧಿ ಇದ್ರೂ ನನ್ನ ಹೆಂಡತಿಗೂ ಒಂದು ಮಾತು ಕೇಳ್ತೀನಿ. ಇನ್ನು ಮುಂದೆ ಆಕೆ ಮಾತು ಕೇಳ್ತೀನಿ ತಂಗಿವ್ವ.
ಸಮಾಧಾನ ಮಾಡ್ಕೊನ್ನ. ಆಗೋದಾಗೋತು. ಹೊಡೆದಿ ಮಾಡ್ದಿ, ಕೂಸು ಸತ್ತೋತು. ಏನು ಬಾ ಅಂದ್ರೆ ಬರ್ತತನ? ಗಂಡು ಕೂಸದು ಇದ್ದಿದ್ರೆ ಏನು ಮಾಡ್ತೀಯನ್ನ? ಹಾಂ, ಸತ್ತೋತಂದ್ರೆ ಇನ್ನೊಂದು ಹಡ್ದಾಗ ಏನು ಹುಟ್ರೆ ಏನು ಮಾಡ್ತಿ? ಹ್ಞೂ,
ಏನು ಆಗಿದ್ದಾಕತಿ, ಮಾಡಿದ ತಪ್ಪು ಉಣ್ಣು ಮಾವು ಅನ್ನೋದು. ಹ್ಞೂ ಅಲ್ವಾ ತಂಗಿ? ಈಗ ಈಕಿಗೆ ಈಗ ಹೊಟ್ಟೆ ತೊಳಿತಾನಂತಾರಲ್ಲ, ಇದಕ್ಕೇನು ಆರೈಕೆ ಆಗ್ಬೇಕು ಏನೋ ನಡೀತೈತೋ?
ಇನ್ನೂ ಒಂದು ಭವಿಷ್ಯಕ್ಕೆ ಡೆಲಿವರಿ ಆಗೋದು ಚಲೋ ಏನ. ಈ ಹೊಟ್ಟೆ ತೊಳೆದಂತೀರ ಭಾಳ ತ್ರಾಸಕ್ಕತೆ ಏನ. ಅದಕ್ಕೆ ನಾನು ಜಂತಾರ ಸುಮ್ಮ ವೈನಿನ ತವ್ರ ಮನೆಗೆ ಕಳ್ಸೋದು ಚಲೋ. ಅವ್ರವ್ಗ ಫೋನ್ ಮಾಡಿ ಹೇಳ್ಬಿಡು.
ತಂಗಿವ, ಸಿಟ್ಟಿನ್ಯಾಗ ಆಕಿ ಮ್ಯಾಗಿನ ಸಿಟ್ಟಿಗೆ ಅವ್ರ ವಾಪನ್ ನಂಬರು ಇಲ್ಲ ಕಡೆ. ತಂಗಿವ, ನಿನ್ನ ಕಡೆ ಐತಲ್ಲ, ನೀ ಹಚ್ಚಿರ್ತೀಯ ಯಾವಾಗಾರ, ನಿನ್ನ ಕಡೆಯಿಂದ ಶಾರದಾ ಹಚ್ಚಿರ್ತಾಳಲ್ಲ, ಒಂದಿಟ್ಟು ಹಚ್ಚ ತಂಗಿವ.
ಸರಿ ಆಯ್ತು ಬಿಡೋಣ, ನಾನು ಹಚ್ತೇನೆ. ಟುಡುಡು ಡುಡುಡುಂ, ಟುಡುಡು ಡುಡುಡುಂ.
ಹಲೋ, ಯಾರು?
ಹಲೋ ರೀ ಮಾವರೇ.
ಯಾರವ ತಂಗಿ, ಗೊತ್ತಾಗಲಿಲ್ಲ ನನಗೆ.
ಅದ ರೀ, ನಮ್ಮ ವೈನಿ ಶಾರದಾ ಅವರ ನಾದನ್ರಿ ನಾನು. ನಿಮ್ಮ ಮಗಳು ಶಾರದಾ ಅದಾಳಲ್ರಿ, ಅವ್ರ ನಾದಿನಿ ರೀ.
ಓ, ಹೇಳ ತಂಗಿ, ಗೊತ್ತಾಗ್ಲಿಲ್ವ? ಅದು ಕಣ್ಣು ಬೇರೆ ಕಾಣೋದಿಲ್ಲಲ್ಲ, ಕಣ್ಣಾಗ ಹೂ ಬಿದ್ದು ನಂಬರ್ ಗೊತ್ತಾಗ್ಲಿಲ್ಲ ಇವ, ದನಿನೂ ಅటు ಗುರುತು ಹತ್ತಲಿಲ್ಲ. ಹೇಳ ತಂಗಿ, ಏನು ವಿಷಯ?
ಆದ್ರಿ ಮಾವರ, ಒಂದೀಟ ಶಾರದಾ ವೈನಿಗೆ ಆರಾಮ ಇರಕ್ಕಿಲ್ರಿ. ಅದಕ್ಕೆ ಒಂದ್ 2 ದಿನ ರೆಸ್ಟ್ ಹೇಳಿದಾರ್ರಿ ಡಾಕ್ಟರ್. ಹಂಗಾಗಿ ತವ್ರ ಮನೆಗೆ ಕಳಿಸಿರಾತು, ಮನ್ಯಾಗಿದ್ರ ರೆಸ್ಟ್ ಮಾಡೋದಿಲ್ರಿ ಅವ್ರ, ಬರೀ ಕೆಲಸ ಕೆಲಸ ಅಂತಾರ್ರಿ. ಹಿಂಗಾಗಿ ಒಂದ್ 2 ದಿನ ಊರಿಗೆ ಕಳ್ಸಿರಾತಂತ ಹೇಳಿ ನಾವ ನಿಮಗೆ ಫೋನ್ ಹಚ್ಚಿದ್ದು ಬಂದು ಕರ್ಕೊಂಡು ಹೋಗ್ತಾರನಂತೇಳಿ.
ಯಾಕೆ ತಂಗಿ, ಏನಾಯ್ತು ನನ್ನ ಮಗಳಿಗೆ? ಏನಾಯ್ತು ಇವ?
ಗಾಬರಿ ಆಗ್ಬೇಡ್ರಿ ಮಾವಾರ, ಏನೂ ಆಗಿಲ್ರಿ. ಅದು ಅವರು ಹೊಟ್ಟಿಲೆ ನಿಂತಿತ್ರೆ, ಅದು ಒಜ್ಜೆ ಎತ್ತಿ ಬಿಟ್ಟಾರಿ, ಯಾರಿಗೂ ಹೇಳೇನೂ ಇಲ್ಲ ನಿಂತದ್ದು. ಒಜ್ಜೆ ಕಟ್ಟಿಗೆ ಎತ್ತಿದಾರ್ರಿ, ಹಿಂಗಾಗಿ ಅದು ಹೊಟ್ಟೆ ಹೋಗೈತ್ರಿ. ಹೊಟ್ಟಿ ತೊಳೆದಾರ, ಹಂಗಾಗಿ ನಂಜು ಬರ್ತತಲ್ರಿ. ಅದಕ್ಕೆ ಇಲ್ಲಿ ಬ್ಯಾಡ, ಮನ್ಯಾಗಿದ್ರೆ ಕೆಲಸನ ಮಾಡ್ತಾರ್ರಿ ಅವ್ರು, ಹೇಳಿ ಕೇಳಲ್ರಿ. ಹಂಗಾಗಿ ಊರಿಗೆ ಕಳ್ಸಿರಾತಂತ ಹೇಳ್ರಿ.
ಹೌದೇನವ್ವ? ಅಯ್ಯೋ ನನ್ನ ದೇವ್ರಿ, ಎಂಥ ಕೆಲಸ ಮಾಡಿಬಿಡ್ತ ಹುಡುಗಿ. ಮನ್ಯಾಗ ಅಷ್ಟು ಜನ ಎಲ್ಲ ಅದಾರ, ಗಂಡ ಅದಾನ, ಮಾವ ಅದಾನ, ಯಾರಿಗಾರ ಒಂದಿಟ್ಟು ಎತ್ತಿಡ್ಬಾ ಅಂದ್ರೆ ಎತ್ತಿಡ್ತಿತ್ತು. ನನ್ನ ಮಗಳು ಯಾಕೆ ಎತ್ತಿಡಕ್ಕೆ ಹೋತಿವ? ಹೊಟ್ಟೆಲಿ ನಿಂತಿತ್ತ. ಅಯ್ಯೋ ದೇವ್ರಿ, ಸಾಯಕ್ಕಿಂತ ಮೊದಲು ಮೊಮ್ಮಕ್ಕಳಾರ ನೋಡ್ತಿದ್ವಲ್ಲ, ಏನು ಮಾಡ್ಕೊಂಡ್ಬಿಡ್ತಿದ್ದು ಹುಚ್ಚು ಹುಡುಗಿ. ಆಯ್ತಾಯ್ತು, ನನಗೆ ಬರೋಕ್ಕಾಗಲ್ವ, ಕನ್ನ ಭಾಳ ಇನ್ಗಳು ಹೊಂಟಾವು. ಈಕೆ ಬರ್ತಾಳೆ, ನಮ್ಮ ಸುಶೀಲ ಬರ್ತಾಳೆ. ಹಾಂ, ನಿಮ್ಮ ಅತ್ತೆ ಬರ್ತಾಳೆ ತಗೋ.
ಆಯ್ತು ರೀ ಮಾವರ, ಫೋನ್ ಇಡ್ತೇನೆ ರೀ. ಬಂದು ಕೂಡ ಫೋನ್ ಹಚ್ಚನ್ರಿ, ನಾನು ದವಾಖಾನೆ ಅಡ್ರೆಸ್ ಹೇಳ್ತೇನೆ ರೀ.
ಹ್ಞೂ ಹ್ಞೂ ಆಯ್ತು ತಗೋ.
ಫೋನ್ ಹಚ್ಚಿದ್ನಿ ಅಣ್ಣ, ಭಾಳ ಗಾಬರಿ ಆದ್ರ ಅವರು ಪಾಪ. ಅವ್ರಪ್ಪಂದು ಕಣ್ಣು ಆಪ್ರೇಷನ್ ಐತಂತ, ಹತ್ತ ಒಂದು ತಿಂಗಳು ಬಿಟ್ಟು ಬಿಡೋಕಿನ. ನಮ್ಮ ಮದ್ವಿಗೆ ಪದ್ವಿಗೆ ಏನಕ್ಕೇನು ಬರೋದು ಬೇಡ, ಅವ್ವ ಭಾಳ ಕೆಲಸ ಹಚ್ತಾಳ, ಒಂದು ತಿಂಗಳು ಅಲ್ಲೇ ಇರಲಿ. ನಮ್ದೇನು ಮದ್ವೆ ಏನಷ್ಟೇನು ದಾಮ್ ಧೂಮ್ ಮಾಡುವಂಗೆ ಕಾಣೋದಿಲ್ಲ. ಹಾಂ, ಅದಕ್ಕೆ ಅಲ್ಲೇ ಇರ್ಲಿಕ್ಕಿ, ಸುಳ್ಳ ಬರೋದು ಹೋಗೋದು ಬೇಡ ಬೇಡ. ಅದಕ್ಕೆ ಆಕೆ ಅಲ್ಲೇ ಇರಲಿ. ಅವ್ರಪ್ಪಂದು ಹೆಂಗೋ ಕಣ್ಣು ಆಪ್ರೇಷನ್ ಅಂತಾರ, ಕಣ್ಣು ಆಪ್ರೇಷನ್ ಮಾಡಿಸಿ ಅವ್ರಪ್ಪಂದು ಬರ್ವಾಳೆ ಅಕ್ಕ. ಏನ ನೀನು ದುಡುಕಿ ಕರ್ಕೊಂಡ್ ಬರ್ಬೇಡ, ನಾವು ವೈನಿ ಅಂತ ಒಳ್ಳೆ ಹೆಂಡತಿ ನಿಂಗೆ ಸಿಗೋದಿಲ್ಲ.
ಆತ್ ತಂಗಿ, ನೀ ಹೆಂಗೆ ಹೇಳ್ತಿಲ್ಲ ಹಂಗೆ.
ಸರಿ ಆಯ್ತು ಬಿಡೋಣ. ಸ್ವಲ್ಪ ಸಮಯದ ನಂತರ. ಯವ್ವ ಶಾಂತವ, ಯವ್ವ ಶಾಂತವ, ನನ್ನ ಮಗಳು ಎಲ್ಲಿದಾಳವ? ಅಯ್ಯೋ ಓಡಬೇಡ್ರಿ, ಸಮಾಧಾನ ಬರ್ರಿ, ಓಡ್ಬೇಡ್ರಿ, ದವಾಖಾನೆ ಬೈತಾರ್ರಿ. ಯವ್ವ ಓಡೋಡ್ ಬನ್ನಿ ಯವ್ವ, ನನ್ನ ಮಗಳು ಎಲ್ಲಿದಾಳ ಯವ್ವ?
ನನ್ನ ಮಗಳು ಎಲ್ಲದಳವ? ಅಳಿಯಂದ್ರ ನನ್ನ ಮಗಳು ಏನಾಯ್ತು ನನ್ನ ಮಗಳಿಗೆ? ಶಾಂತ, ಏನಾಯ್ತವ ನನ್ನ ಮಗಳಿಗೆ? ಏನಾಯ್ತು? ಆರಾಮದಾಳೋ ಇಲ್ಲೋ? ಅಲ್ಲ, ಆರಾಮ ಇದ್ದಕ್ಕಿಗೆ ಏನಾಯ್ತು? ನಾ ಮೊನ್ನೆ ಬಂದು ಹೋಗಿದ್ನಲ್ಲವ, ಏನು ತೊಂದರೆ ಇರಕ್ಕಿಲ್ಲ. ಈಗ ಏನಾಯ್ತವ? ಯಾಕೆ ದವಾಖಾನೆ ಕರ್ಕೊಂಡ್ ಬಂದಿರಿ? ಹೊಟ್ಟೆ ತೊಳೆದ್ರ? ಯಾಕ ಹೊಟ್ಟೆ ನೆನೀತಿತ್ತನ? ಮನ್ಯಾಗ ಯಾರಿಗೂ ಗೊತ್ತಿರ್ಲಿಲ್ಲ. ಆಕಿ ನಂಗೆ ಕಟ್ಟಿಗೆ ತಗತ್ತೀರಿ. ನನ್ನ ಗಂಡಿಗೆ ಹೇಳಾನ ಹೋಗೋ ಬಡ್ಕೋ ಚಾಲು ಮಾಡ್ದವ. ನನ್ನ ಮಗಳು ಎಲ್ಲಿದ್ದಾಳ? ಅತ್ತಿ, ಸಮಾಧಾನ ಮಾಡ್ಕೋರಿ. ಅದು ವೈನಿ ಯಾರಿಗೂ ಹೇಳಿಲ್ರಿ. ನಿತ್ತದ್ದು ವೈನಿಗೂ ಗೊತ್ತಾಗೈತೆ ಇಲ್ಲೋ. ದೀಡ್ ತಿಂಗಳಾಗಿತ್ತಂತ್ರಿ, ಭಾಳ ಏನಾಗಿಲ್ಲ. ವಜ್ಜೆ ಎತ್ತು ಬಿಟ್ಟಾರ. ಅದು ಎತ್ತಿದ ಕುಳೆ ಬಾರಕ್ಕ ಉಲ್ಟಾಕ ಹೊಳ್ಳಿ ಕುರ್ಚಿ ಕಟ್ಟಿಗೆ ಹೊರಿ ವೈನಿ ಮೇಲೆ ಬಿದ್ದೈತಿ. ಹೊಟ್ಟೆಗೆ ಒಂಚೂರು ಪೆಟ್ಟೈತೈತ್ರಿ. ಅದಕ್ಕೆ ಕೂಸು ಹೊಟ್ಯಾಗ ಸತ್ತೈತಂತ. ಅದು ಇನ್ನ ಪಿಂಡ ಇತ್ತಂತ್ರಿ, ಸಣ್ಣ ಪಿಂಡ. ಹಂಗಾಗಿ ಅದಕ್ಕೆ ವೈನಿಗೆ ಭಾಳ ನೋವಾಗೈತ್ರಿ, ಹೊಟ್ಟೆ ಅಳ್ಳು ಆಗೈತಿ. ನೀವು ಸುಮ್ಮನೆ ಮನೆ ಕರ್ಕೊಂಡು ಹೋಗ್ಬಿಡು ಚಲೋ. ಅನ್ನ ಬಿಟ್ಟು ಬರ್ತಾನ್ರಿ ಚಕ್ಡ್ಯಾಗ. ಆದ್ರೂ ಅಳಿ ಅಂದ್ರ ನನ್ನ ಮಗಳು ಎಷ್ಟು ಚಲೋ ನೋಡ್ಕೋಬೇಕಿತ್ತು ನೀವು. ಮನೆ ಬಂದಾಗ ಗೊತ್ತಾತ್ ನನಗೆ. ನೀವು ಒಂದು ಮಾತು ಅತ್ತಿ ಇರು ಅನ್ಲಿಲ್ಲ. ನಾವು ಊಟದ ಗಂಟು ತರೋಕ ಅದ್ರಾಗ 50 ರೂಪಾಯಿ ಚೀಟಿ ಎಲ್ಲ ಇತ್ತು. ಮರೆತು ಬೀದಿ ಬೀದಿ ಸುತ್ಕೊಂತ ನಾನು ಹೋದ್ನಿ. ನೀವು ಒಂದು ಮಾತು ಇರು ಅತ್ತಿ ಅಂದಿದ್ರೆ ನಂಗೆ ಧೈರ್ಯ ಬರ್ತಿತ್ತು. ನೀವು ಹಂಗ ಮಾಡಿದ್ರಿ ಅಳಿ ಅಂದ್ರ.
ತಪ್ಪಾತ್ರಿ ಅತ್ತಿ, ತಪ್ಪಾತು. ಇನ್ನು ಮುಂದಂಗೆ ಮಾಡಲ್ಲ, ಇನ್ನು ಮುಂದಂಗೆ ಮಾಡಲ್ರಿ. ನಮ್ಮ ಶಾರದಾನ ಚಲೋ ನೋಡ್ಕೋತೀನಿ ರೀ.
ಹ್ಞೂ ಆಯ್ತು ರೀ ಅಳಿ ಅಂದ್ರೆ. ನಿಮ್ಮ ಎದುರಿಗೆ ನಿಂತು ಮಾತಾಡೋಕ್ಕೂ ನಮ್ಗೆ ಭಯ ಆಗುತ್ತೆ. ಯಾಕಂದ್ರೆ ಎಷ್ಟೇ ಆದ್ರೂ ಗಂಡ್ಮಕ್ಳು ನೀವು ದೊಡ್ಡವ್ರು ಅನಿಸ್ಬಿಡ್ತೀರಿ. ನಮ್ಗೆ ಭಯ ಆಕತ್ರಿ. ಯಾರ ಜೊತೆನೂ ಮಾತಾಡೋಕೆ ಭಯ ಆಕತಿ.
ನೋಡಿಮ್ಮ, ಪೇಷಂಟ್ ಕಡೆ ಯಾರಿದ್ದೀರಾ? ಈ ಶಾರದಾನ ಪೇಷಂಟ್ ಕಡೆ?
ನಾವೇ ಇದೀವಿ ರೀ. ಏನಾತ್ರಿ ಸಿಸ್ಟರ್?
ಏನಿಲ್ಲಮ್ಮ, ಎಲ್ಲ ಹೊಟ್ಟೆ ತೊಳೆದ್ವಿ, ಏನು ಕಸ ಪಸ ಇಲ್ಲ, ಎಲ್ಲ ಕ್ಲೀನ್ ಮಾಡಿದೀವಿ. ಭಾಳ ಸುಸ್ತಾಗ್ಯಾರ, ಭಾಳ ಅಂದ್ರೆ ಭಾಳ ಸುಸ್ತಾಗ್ಯಾರ ಹೆಣ್ಮಗಳ. ನೋಡಿದ್ರೆ ಕಣ್ಣೀರು ಬರ್ತಾವೆ. ಹೊಟ್ಟಿಗೆ ಕೂಳಿಲ್ಲ ಅನಿಸ್ತತಿ. ಹೊಟ್ಟೆಲ್ಲ ಕೂಳು ಇಲ್ದಕ್ಕ ಕೂಟ್ ಹಿಡ್ದಂಗೆ ಆಗೈತಿ ಒಳಗೆ ನರಗಳೆಲ್ಲ. ಹೊಟ್ಟಿಗೆ ಯಾಕೆ ಊಟ ಮಾಡಿಲ್ಲನ? ಏನೋ ಇಲ್ಲಾಂದ್ರೂ ತಿಂಗ್ಳ ಗಂಟ್ಲೆ ಹಿಂಗೆ ಊಟ ಇಲ್ದಂಗೆ ಅನ್ಸೈತಿ. ಒಂದ ಊಟ ಮಾಡಿರ್ಬೇಕು ಆಕಿ ಹುಡುಗಿ. ಅದಕ್ಕೆ ಆಕಿ ಹೊಟ್ಟೆಲ್ಲ ಕುಟ್ಟು ಹಿಡ್ದೈತಿ, ನರಗಳೆಲ್ಲ ವೀಕ್ನೆಸ್ ಬಂದಾವು. ಒಂದು ಎರಡು ಸಲ ಹಚ್ಚೇವಿ, ಒಂದು ಎರಡು ರಕ್ತದ ಬಾಟ್ಲಿ ಹಾಕ್ತೇವಿ ಏನು. ಆಮೇಲೆ ಒಂದಿಷ್ಟು ಟಾನಿಕ್ಕು ಔಷಧ ಬರ್ಕೊಟ್ಟಿದ್ದೀನಿ, ಎಲ್ಲ ಚಲೋ ತಮಗೆ ಕೊಡ್ರಿ, ಇಲ್ಲಾಂದ್ರೆ ಆಕಿ ಪ್ರಾಣಕ್ಕೆ ಅಪಾಯ ಐತಿ, ತಿಳ್ಕೊರಟ.
ಅಯ್ಯೋ ದೇವ್ರಿ, ಇಲ್ರಿ, ನನ್ನ ಮಗಳು ಒಟ್ಟ ಉಂಡಿಲ್ಲ.
ಏನಮ್ಮ ನಮಗೆ ಗೊತ್ತಿಲ್ಲ ನಿಮ್ಮ ಮನುಷ್ಯ, ಆದ್ರೆ ಹೊಟ್ಟೆಯಾಗಿನ ಕಳ್ಳೆಲ್ಲ ಕುಟ್ಟಿಡ್ದಾವು. ಊಟ ಮಾಡ್ದಿದ್ರೆ ಹಂಗಾಕಾವು. ಏನೂ ಇಲ್ಲಾಂದ್ರೆ ಬಹುಶಃ ಒಂದು ತಿಂಗಳಾತ ಹೆಣ್ಮಗಳು ಊಟ ಮಾಡಿಲ್ಲ ಅಂತ ಅನಿಸ್ತೈತಿ. ಏನಾರು ಒಂದು ಒಪ್ಪತ್ತು ಊಟ ಕೊಡತ್ತಿರ್ಬೇಕು ಆಕಿಗೆ. ವಿಚಾರಿಸಿದ್ರನ ಮನ್ಯಾಗ ಯಾರು ಈ ಗಂಡ ಮನೆ, ಯಾರು ತವ್ರ ಮನೆಯವರು?
ನಾನ ರೀ, ನಮ್ಮ ಶಾರದನ್ ಹಡ್ದವ. ಈಗ ಬನ್ರಿ, ನಾನು ವಿಷಯ ತಿಳ್ಕೊಂಡ. ಈಕಿ ನಾದ್ನಿ ರೀ, ಇವ್ರ ಅವ್ರ ಗಂಡ ರೀ.
ಏನಪ್ಪ, ನೀನು ಹೆಂಡತಿ ಹೆಂಗಿರ್ತಾಳ ಏನಿಲ್ಲ, ಏನವಾ ನಿಮ್ಮ ವೈನಿ ಹೆಂಗಿರ್ತಾಳ ಅನ್ನೋದು ನಿನಗೆ ಒಂದಿಟ ಖಬರ್ ಐತಲ್ಲ? ಉಂಡಾರೋ ಇಲ್ಲೋ ಕರೆ ಹೇಳು.
ಅದು ಅದು ಅವರು ಉಪವಾಸ ಮಾಡತ್ತಾರ್ರಿ, ಮಕ್ಕಳಾಗ್ಲಿ ಲಘು ಅಂತ. ಅದಕ್ಕೆ ದಿನಕ್ಕೆ ಒಂದ ಊಟ ಮಾಡ್ತಾರ್ರಿ. ನಾವ್ ಎಷ್ಟೇ ಏರು ಕೇಳಲ್ರಿ. ಯಾವಾಗಾದ್ರೂ ಊರಿಂದ ಬರತ್ತಾರಂದ್ರೆ ಅವ್ರ ಜೊತೆ ಒಂದು ಊಟ ಮಾಡಿಬಿಡ್ತಾರ್ರಿ. ಇಲ್ಲಾಂದ್ರೆ ಸಂಚಾನ ಉಪವಾಸ ಇರ್ತಾರ್ರಿ, ಬರೀ ಚಾ ಕುಡ್ಕೊಂತ. ಹಿಂಗಾಗಿ ಅವ್ರಿಗೆ ಹಂಗಾತ್ ನೋಡ್ರಿ.
ನೋಡಿದ್ರಮ್ಮ, ನೋಡಿದ್ರ ನಿಮ್ಮ ಮಗಳು ಪೂಜೆ ಇರುತ್ತಾ ಅಂತ ಈ ರೀತಿ ಮಾಡಿ ದೇವ್ರೇನು ಉಪವಾಸ ಇದ್ದು ಮಾಡೋಣಲ್ಲ, ಹೊಟ್ಟೆ ತುಂಬ ತಿಂದು ಚೆನ್ನಾಗಿದ್ದು ಆಮೇಲೆ ನಾನು ಪೂಜೆ ಮಾಡು ಅಂತ ಹೇಳ್ತಾರೆ. ಆದ್ರೆ ನೀವು ಮಾಡೋದೈತಲ್ಲ ಕೆಲಸ, ಇಂಥದ್ದೆಲ್ಲ ಮಾಡ್ತೀರ. ಎಂದು ಬುದ್ಧಿ ಬರ್ತತೋ ಏನೋ, ಒಂದು ಈಟು ತಿಳ್ಕಾನೆ ನಾನು. ಹಾಂ, ಹೋಗ್ರಿ, ಪೇಷಂಟ್ ನೋಡ್ರಿ, ಡಿಸ್ಚಾರ್ಜ್ ಸಂಜೆ ಮುಂದೆ ಮಾಡ್ತೀನಿ, ಕರ್ಕೊಂಡು ಹೋಗುವಂತ್ರೆ.
ಆಯ್ತ್ರಿ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ.
ಅಲ್ಲ ಸುಶೀಲ, ಹೆಂಗಾಯ್ತ ನನ್ನ ಮಗಳಿಗೆ? ಏನಾಯ್ತ ಇದು? ಅಲ್ಲ, ಈಕಿಗೆ ಇಷ್ಟು ನೋವಾಗೈತಲ್ಲ, ಹೊಟ್ಟೆ ಹೊಡೆದಂಗೈತೆ. ಯಾರು ಹೊಡೆದಿರ್ಬೇಕು? ಈಕೆ ಏನು ಬಾಯಿ ಬಿಡತ್ತಿಲ್ಲ. ಶಾರದಾ, ಏನಾತ್ ಹೇಳ ನನ್ನ ಮಗಳ.
ಏನು ಹೇಳ್ತಾಳ್ರಿ, ಏನು ಹೇಳ್ತಾಳ? ಕಟ್ಗೆ ಹೊರಿ ಒತ್ತ ಅಂತ ಹೊಟ್ಟಿ ಮೇಲೆ ಕಟ್ಗೆ ಹೊರಿ ಬಿದ್ದೈತಿ. ಇನ್ನೇನು ಮಾಡ್ತಾಳ? ಎಲ್ಲ ನೋವಾಗಿ ಹೋಗೈತಿ ಹೊಟ್ಟಿ. ಹೊಟ್ಟೆಗಿನ ಕೂಸು ಅಲ್ಲೇ ಪಿಂಡಿತ್ತಂತ ಒಂದಿಟ್ಟ, ಅದ ಪಿಂಡು ಚಿಪ್ಪಾಡಿ ಆಗಿತ್ತಂತ್ರಿ.
ಛೇ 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 ಛೇ, ನನ್ನ ಮಗಳ ಪರಿಸ್ಥಿತಿನೋ ಎಷ್ಟು ತರಾಸು ಉಂಟ್ಲೋ ಏನೋ. ಹೋಗ ಸುಶೀಲ, ಒಂದು ಬಿಸಿ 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 ಆಕಿಗೆ ಒಂದಿಟ ಸಜ್ಕಾ ತಿರುಗಿ ಕೊಡು, ಕುಡಿಲಿ ನನ್ನ ಮಗಳು ಗಟ್ಟಿ ಆಗಲಿ. ಒಂದಿಟ್ಟು ತುಪ್ಪ ಹಾಕುವ.
ರೀ, ತುಪ್ಪ ಖಾಲಿಗೈತಿ. ಅಲ್ಲೇ ಸಿಂಗಾರಮ್ಮನಂತಲೇ ಒಂದಿಟ್ಟು ಹೋಗಿ ಒಂದು ಅರ್ಧ ಪಕ್ಕಿಲ ಬೆಣ್ಣೆ ತೊಗೊಂಬರ್ರಿ. ಆಕಿಗಟ್ಟ ಮಾಡಿ ಮಾಡಿ ಕಾಸು ಕಾಸು ಕೊಡೋಣ, ಅದು ಖಾಲಿ ಆತಂದು ಮತ್ತೆ ಬೇಕಾದ್ರೆ ತರೋಣ್ರಿ.
ಹ್ಞೂ, ಅರ್ಧ ಪಾವು ಕಿಲೋ ಅಕ್ಕ, ಪಾವು ಕಿಲೋ ತರ್ತನ್ ತಗೋ. ಹೋದ್ರೆ ಹೋಗುವಲ್ಲು. ಎಷ್ಟೈತನೋ ನೋಡ್ಬೇಕು, 120 ರೂಪಾಯಿ ಅದು ಐತನೋ. ಹೋಗಿ ಕೊಟ್ಟು ತೊಗೊಂಡು ಬರ್ತಾನೋ, ನೀ ನೋಡ್ಕೊಂತೀರ. ಹಾಂ.
ಹ್ಞೂ ರೀ, ನೀವು ಬರುತ್ತನ ಆಕಿನ ಮಲಗ ಸಾಕಚ್ಚಿ ನಾನು ಒಟ್ಟು ಬಿಸಿ ಸಜ್ಕ ಮಾಡ್ತೇನೆ ರೀ. ನಾನು ಆಕಿಗೆ ತಿಳಿ ಹೇಳ್ತೇನೆ, ನೀವು ಒಟ್ಟು ಆರಾಮ್ ಹೋಗ್ರಿ.
ಆರಾಮ ಅದನ ಸುಶೀಲ, ನನಗೇನಾಗೈತಿ? ಕಡಿದ್ರ ಮೂರು ಹಾಳಾಗುವಂಗದನಿ, ಕಣ್ಣಿಂದಷ್ಟು ತೊಂದ್ರಿ. ಏನು ಮಾಡೋದು? ನನ್ನ ಮಗಳಟ್ಟು ಆರಾಮಿರ್ಬೇಕು. ತುಪ್ಪ ಅಲ್ಲ ತೊಗೊಂಬರ್ತೇನೆ ತಗೋ, ಬೆನ್ನಿ ಹೇಳಿ ಮನೆಗೆ ಬಂದ್ಮೇಲೆ ತುಪ್ಪ ಕರಗಿಸಿಡುವಂತೆ. ಹಾಂ, ಏನು ಸರಿ ಆಯಿತು, ನಾ ಹೋಗ್ತೇನೆ.
ಹಾಂ ರೀ. ಯವ್ವ ಶಾರದಾ, ಶಾರದಾ ಹೇಳವ್ವ. ಯವ್ವ, ಅದೇನು ಮಾಡಲಿ, ಏನು ಮಾಡಲಿ ಬೇ? ಕೊಡಬಾರ್ದು ಕೊಟ್ರೆ ಆ ಮನೆಗೆ ಕಣ್ಣೀರ ಕೈ ತೊಳೆಯತ್ತೆ ನನ್ನ ಪರಿಸ್ಥಿತಿ. ಯಾರಿಗೆ ಹೇಳಬೇ, ಯಾರಿಗೆ ಹೇಳಿ? ನೀನು ಮುಂದೆ ಎಷ್ಟು ಸುಳ್ಳು ಹೇಳ್ಯಾರ ನೋಡ್ಯವ್ವ. ಅಪ್ಪಿದ್ದಂತ ಸುಮ್ಮನಿದ್ ನಾನು, ಅವರು ನನ್ನ ಹೊಟ್ಟೆ ಮೇಲೆ ಕಟ್ಟಿಗೆ ಬಿದ್ದಿಲ್ಲವ್ವ. ನನ್ನ ಗಂಡ ಹೊಟ್ಟಿಗೆ ಜಾಡ್ ಜಾಡ್ಸಿ ಒದ್ದಾನ, ಹೊಡೆದೆ ಯವ್ವ ನನ್ನ ಗಂಡ. ನಾನು ಒಟ್ಟ ಬೇ ಊಟ ಕೊಡಲ್ಲ ನನಗೆ, ಹೊಟ್ಟೆ ಊಟ ಕೊಡಲ್ಲ. ಅಯ್ಯೋ ನನ್ನ ಕಂದ, ಮೊದಲಿರು, ಮೊದಲು ನಿನಗೆ ಏನಾರು ತಿನ್ನಕ್ಕೆ ಮಾಡ್ಕೊಂಬರ್ತೀನಿ, ಆಮೇಲೆ ಹೇಳುವಂತೆ. ನಿಮ್ಮಪ್ಪ ನಾಳೆ ದವಾಖಾನಿಗೆ ಹೊಂಟಾನ, ಆಮೇಲೆ ಹೇಳುವಂತೆ. ನೀ ಸಮಾಧಾನ ಮಾಡ್ಕೊಳ್ಬೇಡ, ಸಮಾಧಾನ ಮಾಡ್ಕೊ ನನ್ನ ಮಗಳ. ನನಗೆ ಕೇಳುವಷ್ಟು ಇದು ಇಲ್ಲ ಈಗ, ನಿನ್ ನೋಡ್ರೆ ಭಯ ಆಗತ್ತೈತಿ. ನೀ ಮೊದಲು ಸಮಾಧಾನ ಮಾಡ್ಕೊ, ಆಮೇಲೆ ಇದು ಮಾಡುವಂತೆ. ಏನು ನನ್ನ ಮಗಳ ಆರಾಮಾಗು ನನ್ನ ಮಗಳ ನೀನು. ಯವ್ವ, ಅನ್ಯಾಯವಾಗಿ ಒಂದು ಇರ್ಬೇಕು ಅಂದ ಕೆಲವೇ ನಾನು ಅನ್ಯಾಯವಾಗಿ ನನ್ನ ಕೂಸನ್ನ ಸಾಯಿಸ್ಬಿಟ್ನಲ್ಲ ನನ್ನ ಗಂಡ. ಗಂಡಿತ್ತು ಏನಿತ್ತು, ಏನೋ ಒಂದು ಕೂಸಕ್ಕಿತ್ತ ನೆಮ್ಮದಿಯಿಂದ ಜೀವನ ಸಾಗಿಸ್ಬೋದಾಗಿತ್ತು. ಈಗ ಅದನ್ನು ನಿಲ್ದಂಗೆ ಮಾಡ್ಬಿಟ್ಟಲ್ಲ. ಇನ್ನು ನಾಳೆ ಮತ್ತೆ ನಾವು ಹೊಟ್ಟಿಲಿ ಯಾರು ಹಿಂಗ ಮಾಡ್ತಾರನೋ ಅಂತ ಅನಿಸ್ಬಿಡ್ತೈತೆವ ನನಗೆ. ಏನ್ ಮಾಡ್ಬೇಕು ತಿಳಿವಾತ ಬೇ ನಂಗೆ.